ಮೇ 13ನೇ ತಾರೀಕಿನ ನಂತರ ಈ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾರು ನ್ಯಾಯ ಕೊಡ್ತಾ ಇದ್ದಾರೆ 224 ಕ್ಷೇತ್ರದಲ್ಲಿ ಅಂದ್ರೆ ಅದು ನಾನು. ಹಂಗಾಗಿ ಅದಕ್ಕೆ ನೀವು ಸಹಕರಿಸಬೇಕು. ನಿಮ್ಮ ಸಮಸ್ಯೆ ಏನೇ ಹೇಳಿ ನಾನು ಬಗೆಹರಿಸ್ತೀನಿ. ನಾನು ಬಗೆಹರಿಸ್ತೀನಿ.
ಗ್ರಾಮ ಸಭೆಗೆ ಪೂರ್ವಭಾವಿಯಾಗಿ ವಾರ್ಡ್ ಸಭೆಗಳನ್ನು ಮಾಡಿದ್ದೇವೆ. ಆ ವಾರ್ಡ್ ಸಭೆಯಲ್ಲಿ ಬೇಡಿಕೆಗಳನ್ನು ಸಾರ್ವಜನಿಕರಿಂದ ಅರ್ಜಿಗಳ ಮುಖಾಂತರ ಬಂದಿದೆ. ಲಿಖಿತವಾಗಿ ಕೂಡ ನಾವು ಬರ್ಕೊಂಡಿದ್ದೀವಿ.
46 ಗ್ರಾಮ ಪಂಚಾಯಿತಿಗಳಲ್ಲಿ ಕಟ್ಟ ಕಡೆಯದಾಗಿ ಇವತ್ತು ಗ್ರಾಮ ಪಂಚಾಯಿತಿ ಮಾಡ್ತಕ್ಕಂಥದ್ದು ಅಂತಿಮ ಆಗ್ತಕ್ಕಂಥದ್ದು ಅದು ಅರೇಹಳ್ಳಿ ಗ್ರಾಮ ಪಂಚಾಯಿತಿ. ಹಾಗಾಗಿ ಯಾಕೆಂದ್ರೆ ಪ್ರಥಮವಾಗಿ ಇಲ್ಲಿ ಮಾಡಿ ಇಡೀ ಹೋಬಳಿಯ ಒಂದು 94C ವಿತರಣೆ ಇರ್ಬೋದು, ಎಲ್ಲ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅವರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದು. ಹಾಗಾಗಿ ಅರೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂಗೆ ಗ್ರಾಮ ಸಭೆಯನ್ನು ಮಾಡೋಣ ಅಂತಕ್ಕಂಥದ್ದನ್ನ ಮಾಡಿದ್ದು. ಚೇರ್ ಕೊಡ್ರಪ್ಪ, ಚೇರ್ ಇಲ್ವೇನ್ರೆ? ಬಗೆಹರಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ, ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥದ್ದು ನಮ್ಮ ಇದಾಗಿರುತ್ತೆ. ಹಾಗಾಗಿ ನಾನು ಮಾತಾಡಕ್ ಬಂದಿಲ್ಲ, ಗ್ರಾಮದವರ ಹತ್ರ ಮಾತಾಡಿಸಿ ಅದಕ್ಕೆ ಸಲಹೆ ಸೂಚನೆಗಳನ್ನ ಕೊಡಿಸ್ತಕ್ಕಂಥ ಕೆಲಸಕ್ಕೆ ನಾವು ಬಂದಿದ್ವಿ. ಹಂಗಾಗಿ ತಮ್ಗೆ ಏನೇ ಇದ್ರು ಕುತ್ಕೊಳ್ಳಿ, ಇದನ್ನ ಹೇಳ್ಬೇಡ. ನಿಮ್ಮ ದೊಡ್ಡತನವನ್ನ ಹಿರಿತನವನ್ನ ನೀವು ತೋರಿಸ್ತಕ್ಕಂಥ ಕೆಲಸನ ಪ್ರಥಮವಾಗಿ ನಾವು ಮಾಡಬೇಕು. ಅದು ಗೊತ್ತಿರಲಿ. ನೀವು ಇಲ್ಲಿ ಕುತ್ಕೊಂಡ ತಕ್ಷಣ ನ್ಯಾಯ ಸಿಗುತ್ತೆ ಅಂತಲ್ಲ, ಮೇಲ್ ಕುತ್ಕೊಂಡ ತಕ್ಷಣ ನ್ಯಾಯ ಸಿಗುತ್ತೆ ಅಂತಲ್ಲ. ನ್ಯಾಯವನ್ನ ಸಮರ್ಪಕವಾಗಿ ನಾನು ಅವಾಗ ಹೇಳಿದೆ, ನೀವು ಇಲ್ಲಿ ಇದೀರಾ ಅಂತ ಗೊತ್ತಿತ್ತಾ? ಈ ಸರ್ಕಾರವರ ಹೆಸರನ್ನ ಪ್ರಥಮವಾಗಿ ಪ್ರಸ್ತಾವನೆ ಮಾಡಿದ ನಾನು, ನಿಮಗೆ ಗೊತ್ತಿರಲಿ, ಅದನ್ನು ಪ್ರಸ್ತಾವನೆ ಮಾಡಿದ್ದು. ಕೊಡಿ, ಗ್ರಾಮ ಸಭೆ ಕರೆದಿರ್ತಕ್ಕಂಥ ಗ್ರಾಮದಲ್ಲಿ ಇರ್ತಕ್ಕಂಥ ಗ್ರಾಮ ಸಭೆ ವ್ಯಾಪ್ತಿನಲ್ಲಿ ಸಂಬಂಧಪಟ್ಟಂತ ಕೊಡ್ತಕ್ಕಂಥದ್ದು, ಸಮಯವನ್ನು ತಗೊಳ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ.
ನಮ್ಮ ಇಒ ನೇತೃತ್ವದಲ್ಲಿ ಒಂದು ಮೀಟಿಂಗ್ ನ ಮಾಡಿ ಇವತ್ತು ಬರಗಾಲದ ಪರಿಸ್ಥಿತಿ ಇರೋದ್ರಿಂದ ಬರಗಾಲದಲ್ಲಿ ಯಾವುದೇ ಹಳ್ಳಿಗಳಿಗೂ ಸಹ ನೀರಿನ ಸಮಸ್ಯೆ ಆಗಬಾರದು ಅಂತಕ್ಕಂಥ ನಿರ್ದೇಶವನ್ನು ಕೊಟ್ಟು ನೀರಿಗೆ ಸಮಸ್ಯೆ ಆಗದಂಗೆ ನೋಡ್ಕೋಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಪಿಡಿಒಗೆ ಇದನ್ನ ಕೊಟ್ಟಿರೋದು. ಅದ್ರ ಜೊತೆಯಲ್ಲಿ ಆರೋಗ್ಯದ ದೃಷ್ಟಿಯಿಂದ ಸ್ವಚ್ಛತೆಗೆ ಮೊದಲನೇ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಸಹ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ. ಬಹುಶಃ ಅದೇನಾರ ಆಗಿದೆ ಅಂದ್ರೆ ಸಂತೋಷ ಪಡಿ, ಆಗಿಲ್ಲ ಅಂದ್ರೆ ಹೇಳಿ. ಅದ್ರ ಜೊತೆಯಲ್ಲಿ ಇವತ್ತು ಈ ಭಾಗದಲ್ಲಿ ಆನೆ ಕಾಟ, ಚಿರತೆ ಕಾಟ ಇರೋದ್ರಿಂದ ಬೀದಿ ದೀಪಗಳನ್ನ ಸಮರ್ಪಕವಾಗಿ ಇರಬೇಕು ಅಂತಕ್ಕಂಥದ್ದನ್ನ ಸೂಚನೆಯನ್ನು ಕೊಟ್ಟಿದ್ವಿ. ಅದ್ರ ಜೊತೆಯಲ್ಲಿ ಏನಿವತ್ತು ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗಳನ್ನ ಹೊರತುಪಡಿಸಿದ್ರೆ ರಸ್ತೆ ಬದಿನಲ್ಲಿ ಇವತ್ತು ಸಂಚಾರಕ್ಕೆ ಅಡೆತಡೆ ಆಗ್ತಕ್ಕಂಥ ಬೇಲಿಗಳನ್ನ ಕೀಳಿಸಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಇದೆಲ್ಲದನ್ನೂ ಸಹ ರಸ್ತೆ ಬದಿನಲ್ಲಿ ಅನಾರೋಗ್ಯ ಕಾರಣಗಳಿಂದ ನಾವು ಏನು ಇವತ್ತು ತಿಪ್ಪೆಗಳಿದೆ ಅದನ್ನೆಲ್ಲ ತೆರವುಗೊಳಿಸಬೇಕು, ಆರೋಗ್ಯಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಕೊಟ್ಟಿದ್ದೀವಿ. ಎಲ್ಲಾ ಇಲಾಖೆಗಳಿಗೂ ಸೂಚನೆಯನ್ನ ಕೊಟ್ಟಿದ್ದೀವಿ. ಒಂದು ಇಲಾಖೆಯನ್ನು ಹೊರತುಪಡಿಸಿ ಏನಂದ್ರೆ ಇವತ್ತು ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಒಂದು ಅಭಿವೃದ್ಧಿ ಅಂತಕ್ಕಂಥದ್ದನ್ನ ಏನಿದೆ, ಹೊಸ ರಸ್ತೆಗಳನ್ನ ತರಬೇಕು, ಇನ್ನೊಂದು ಅಂತಕ್ಕಂಥದ್ದನ್ನ ನಾವು ಸಹ ಅತಿ ಹೆಚ್ಚು ಅನುದಾನವನ್ನು ತರಬೇಕು. ಈ ಒಂದು ಮಲೆನಾಡು ಭಾಗದಲ್ಲಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕಂತ ಕನಸನ್ನ ಕಂಡಿದ್ದೀವಿ. ಆದ್ರೆ ಅನಿವಾರ್ಯ ಕಾರಣಗಳಿಂದ ಸರ್ಕಾರ ಅನುದಾನ ಕೊಡ್ತಾನೆ ಇರೋದ್ರಿಂದ ರಸ್ತೆ ಅಭಿವೃದ್ಧಿ ಇನ್ನೊಂದನ್ನ ನನಗೂ ಕಾಳಜಿ ಇದೆ, ಅದನ್ನ ಮಾಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಒಂದಿಷ್ಟು ಸಮಯವನ್ನ ನಿಮ್ಮ ಹತ್ರ ಕೇಳ್ತಾ ಈ ಭಾಗದಲ್ಲಿ ಏನು ಎಲ್ಲಾ ಇಲಾಖೆಗಳು ಸೂಚನೆ ಕೊಟ್ಟಿದ್ದೀವಿ, ಖುದ್ದಾಗಿ ಫಲಾನುಭವಿಗಳನ್ನ ಗುರುತಿಸಬೇಕು, ಅಲ್ಲಿ ಹೋಗಿ ತಾವು ಹಕ್ಕುಪತ್ರಗಳನ್ನ ಮತ್ತೆ ಇದು ಸಂಬಂಧಪಟ್ಟ ತೋಟಗಾರಿಕೆ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಎಲ್ಲಾ ಇಲಾಖೆಗಳನ್ನ ತಮ್ಮನ್ನ ಸಂಪರ್ಕಿಸಿ ಸರ್ಕಾರದ ಸವಲತ್ತನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಈ ಭಾಗದಲ್ಲಿ ಈಗಾಗಲೇ ಬಹುಶಃ ಮೇ 13ನೇ ತಾರೀಕಿನ ನಂತರ ಸುಮಾರು 500ಕ್ಕೂ ಹೆಚ್ಚು ಹಕ್ಕುಪತ್ರಗಳನ್ನ ಪ್ರತಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸನ ನಾವು ನಮ್ಮ ಅವಧಿನಲ್ಲಿ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ. ನೀವು ಹಕ್ಕುಪತ್ರಗಳನ್ನ ಕಾಯಬೇಕಾಗಿತ್ತು. ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಹಕ್ಕುಪತ್ರಗಳನ್ನ ಕೊಡಿಸಿದೀವಿ. ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಕ್ಕಂಥ ಇವತ್ತು ಎಷ್ಟಿದೆ ಹಕ್ಕುಪತ್ರ? 21. ಮೊನ್ನೆ ಇದೇ ಕಾರ್ಯಕ್ರಮ ಮಾಡಿ ಕೊಟ್ಟಿದ್ದು. ಏನು ಹಳೆ ಅನುದಾನವನ್ನ ತೆಗೆದು ಕೆಲಸ ಮಾಡ್ತಕ್ಕಂಥದ್ದಾಗ್ತಾ ಇದೆ. ಇವತ್ತು ತಾಲೂಕ್ ಪಂಚಾಯಿತಿಯಿಂದ ಸುಮಾರು ಅರೇಹಳ್ಳಿ ಗ್ರಾಮ ಪಂಚಾಯತಿ ವಾಟೆವೇಳೆ ಗ್ರಾಮದಿಂದ ಗುಜರಹಳ್ಳಿ ಇದಕ್ಕೆ ಒಂದಿಷ್ಟು ರಸ್ತೆ ದುರಸ್ತಿಗೆ, ಅಂದ್ರೆ ಜಂಗಲೆಲ್ಲ ಬೆಳೆದಿರೋದ್ರೆ ಅದಕ್ಕೆ ಒಂದು 2 ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿರ್ತಕ್ಕಂಥದ್ದು. ಇವತ್ತು ಅರೇಹಳ್ಳಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪೀಠೋಪಕರಣ ಇಲ್ಲ ಅಂತಕ್ಕಂಥದ್ದನ್ನ ಸಾರ್ವಜನಿಕರ ಅಹವಾಲು ಕೊಟ್ಟಿದ್ದು, ಅದಕ್ಕೆ ಒಂದು 3 ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿರ್ತಕ್ಕಂಥದ್ದು. ಅರೇಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ವಿದ್ಯುದೀಕರಣಕ್ಕೆ ಅದಕ್ಕೂ ಸಹ ಮಕ್ಕಳುಗಳಿಗೆ ಲ್ಯಾಪ್ಟಾಪ್ ಇನ್ನೊಂದು ಮತ್ತೊಂದು ಅವಶ್ಯಕತೆ ಇರ್ತಕ್ಕಂಥದ್ದು 2 ಲಕ್ಷವನ್ನು ಇಟ್ಟಿರ್ತಕ್ಕಂಥದ್ದು. ಇವತ್ತು ಅರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 7 ಅಂಗನವಾಡಿ ಕೇಂದ್ರಗಳಿವೆ. ಆ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳುಗಳಿಗೆ ಮೊದಲನೇ ಆರೋಗ್ಯವೇ ಭಾಗ್ಯ ಅಂತಕ್ಕಂಥದ್ದಕ್ಕೆ ಆರೋಗ್ಯಕ್ಕೆ ಶುದ್ಧ ನೀರನ್ನ ಕುಡಿಬೇಕು, ಫಿಲ್ಟರ್ ನೀರನ್ನ ಕುಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಒಂದು 7 ಇದಕ್ಕೂ ಸಹ ಸುಮಾರು 1 ಲಕ್ಷವನ್ನ ಅನುದಾನವನ್ನ ಇಟ್ಟಿರ್ತಕ್ಕಂಥದ್ದು. ಈಗಾಗಲೇ ಈ ಪಂಚಾಯಿತಿಗೆ ಮತ್ತೆ ನಾರ್ವೆ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಒಂದು ರಸ್ತೆಯನ್ನ, ಮಾದರಿ ರಸ್ತೆಯನ್ನಾಗಿ, ಉತ್ತಮ ಗುಣಮಟ್ಟದ ರಸ್ತೆಯನ್ನ ಈ ಭಾಗದಲ್ಲಿ ಮಾಡಬಹುದು ಅಂತಕ್ಕಂಥದ್ದನ್ನು ಸಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮೆಲ್ಲ ಅಧಿಕಾರಿಗಳು ಪೂಜೆಯನ್ನು ಮಾಡಿ ಆ ಒಂದು ಕಾಮಗಾರಿಯನ್ನು ಇದಾಗಿದೆ. ಈಗಾಗಲೇ ಈ ಭಾಗದಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ವೃತ್ತವನ್ನ ಮಾಡಬೇಕು ಅಂತಕ್ಕಂಥದಕ್ಕೆ ಎಲ್ಲ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಹಿಂದಿದೆ, ಶಿವಕುಮಾರ್ ಸ್ವಾಮೀಜಿಯವರ ವೃತ್ತವನ್ನ ಮಾಡಬೇಕು ಅಂತದಕ್ಕೆ ಅದಕ್ಕೂ ಸಹ ಈಗಾಗಲೇ ಅನುದಾನವನ್ನ ನಾವಿಟ್ಟಿದ್ದೀವಿ. ಕೂಡಲೇ ಕೆಲವೇ ದಿವಸಗಳಲ್ಲಿ ಅದು ವರ್ಕೌಟ್ ಆಗ್ತಾ ಇದೆ. ಅದಾದ ತಕ್ಷಣ ತಮ್ಮೆಲ್ಲರ ನೇತೃತ್ವದಲ್ಲಿ ಆ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಸಹ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ, ಈಗಾಗಲೇ ನಮಗೂ ಇದೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನೂರಾರು ಕೋಟಿಗಳನ್ನ ಈ ಭಾಗಕ್ಕೆ ಸಲ್ಲಿಸಿದ್ವಿ. ಆದ್ರೆ ಸರ್ಕಾರ ಸಲ್ಲಿಸಿರ್ತಕ್ಕಂಥದ್ದು ಹೇಳಿದ್ರೆ ಅದು ಪ್ರಯೋಜನ ಇಲ್ಲ, ತಂದು ಮಾಡ್ತಕ್ಕಂಥದ್ದನ್ನು ಮಾತ್ರ ಹೇಳಬೇಕು. ಹಾಗಾಗಿ ಹಂತ ಹಂತವಾಗಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮತ್ತು ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತ ಕೊಡ್ತಕ್ಕಂಥದ್ದು ನಮ್ಮ ಉದ್ದೇಶ ಅಂತಕ್ಕಂಥದ್ದನ್ನ ಈ ಸಂದರ್ಭದಿಂದ ತಾವು ಸಂಬಂಧಪಟ್ಟಂಗೆ ತಾವು ಯಾವ್ದಾದ್ರು ಗ್ರಾಮದವರು ಇರ್ಬೋದು, ಒಬ್ರು ಮಾತಾಡಿದ್ದನ್ನ ಮತ್ತೊಬ್ರು ಮಾತಾಡೋದು ಬೇಡ, ಅವ್ರಿಗೆ ಮಾತಾಡಿದ್ದನ್ನ ಮತ್ತೊಬ್ರು ಪ್ರತಿಕ್ರಿಯೆ ಬೇಡ. ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಾರೆ, ಅದು ಕೊಟ್ಟಿಲ್ಲ ಅಂದ್ರೆ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ, ಅದಕ್ಕೆ ಸಮಯವನ್ನು ತಗೊಳ್ತೀನಿ, ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಅದು ಕಾನೂನು ಅಡಿನಲ್ಲಿ ಇರಬೇಕು. ಕಾನೂನು ಅಡಿಯಿಂದ ನಾವು ಆಗಲಿ ನೀವಾಗಲಿ ಯಾರೂ ಸಹ ಮೀರ್ತಕ್ಕಂಥದ್ದಲ್ಲ, ಕಾನೂನಿನ ಚೌಕಟ್ಟೊಳಗಡೆ ನಾವೆಲ್ಲರೂ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮೈಕನ್ನ ತಮ್ಗೆಲ್ಲರೂ ಹಸ್ತಾಂತರಿಸ್ತಾರೆ. ನಾವು ದಯವಿಟ್ಟು ಒಬ್ಬೊಬ್ಬರು ಸಮಸ್ಯೆಗಳನ್ನ ಹೇಳಿ ಅಂತಕ್ಕಂಥದ್ದು ನಡವಳಿ ಯಾರಪ್ಪ ಮಾಡ್ತಾ ಇರೋದು.
ಅವರಲ್ಲ, ಆದ್ರೆ ಒಬ್ಬ ಶಾಸಕರಿಗೆ ಸತ್ಯಾಂಶ ಗೊತ್ತಾಗಲಿ ಯಾಕೆ ನಲ್ಗಡೆ ಕೂರ್ತಾರೆ ಅಂತ ಕಾರಣ ಏನೋ ಅರ್ಥ ಆಗ್ಬೇಕಲ್ವಾ? ಅದು ಅರ್ಥ ಮಾಡ್ಕೊಂಡಿದ್ರೆ ತಮ್ಮ ತಿಳ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ತಮ್ಮ ಹೆಸರನ್ನ ದುರುಪಯೋಗ ಮಾಡತಕ್ಕಂತ ವಿಚಾರಗಳು ಎಷ್ಟು ಮಟ್ಟಿಗೆ ನಡೀತಾ ಇದೆ ಅನ್ನೋದಕ್ಕೆ ತಮಗೆ ಅರ್ಥ ಆಗುತ್ತೆ. ಅದನ್ನ ತಾವು ಈಗ ನಾನು ಇಲ್ಲಿನ ಅರಣ್ಯ ಜನರಿಗೆ ಮಾಡಿರ್ತಕ್ಕಂಥ ಒಂದು ಆಡಳಿತ ಮಂಡಳಿ ಎಷ್ಟು ಮಟ್ಟಿಗೆ ಮಾಡಿದೆ ಅಂತ ತಮ್ಮ ಮುಂದೆ ಹೇಳ್ತೀನಿ. ಹೈಸ್ಕೂಲು ಭಾರಿ ಬಿಲ್ಡಿಂಗ್ಗಳನ್ನ ಮಾಡ್ಕೊಂಡು ಬಂದಿದ್ರು, ಹಿಂದಿಂದ ಬಿಲ್ಡಿಂಗ್ ಮಾಡ್ಕೊಂಡು ಬಂದಿದ್ರು. ಆದ್ರೆ ಆ ಬಿಲ್ಡಿಂಗ್ ಮಾಡ್ಕೊಂಡು ಬರ್ತಾ ಇದ್ರು ಅಷ್ಟೇ, ಆ ಜಾಗಕ್ಕೆ ಡಾಕ್ಯುಮೆಂಟ್ ಇರಲಿಲ್ಲ. ಆ ಡಾಕ್ಯುಮೆಂಟ್ ನ ದಲಿತ ಸಂಘರ್ಷ ಸಮಿತಿಯ ನಮ್ಮ ನಾಯಕತ್ವದಲ್ಲಿ ಇವತ್ತು ಓಡಾಡಿ ಅದಕ್ಕೆ ಪಾಣಿ ಬರೆದು ಡಾಕ್ಯುಮೆಂಟ್ ಮಾಡಿ ಓಡಾಟ ಮಾಡಿದ್ರು.
ಅರೇಹಳ್ಳಿ ಗ್ರಾಮ ಪಂಚಾಯತಿ ಯಾವುದೋ ವ್ಯಕ್ತಿಗೆ ಬೇರೆ ಬೇರೆ ತರದಲ್ಲಿ ಇದು ಮಾಡ್ಕೊಂಡು ಅದನ್ನು ಕೂಡ ಸರ್ವಿಸ್ ಸ್ಟೇಷನ್ ಆಗೋಗಿತ್ತು, ದನಿ ದೊಡ್ಡ ಆಗಿದ್ದಂಥದ್ದು. ಅದು ಎರಡೇ ಜನ ಮೆಂಬರ್ಗಳು ಒಳಗಡೆ ವಾದ ಮಾಡಿದ್ದೆ, ಮಿಕ್ಕಿದೆಲ್ಲ ಒಂದು ಸೈಡ್ ಆಗಿತ್ತು. ಆದ್ರೆ ಅದನ್ನ ಗಮನಕ್ಕೆ ಬಂದಂತ ನಾವು ಸಂಘಟನೆಗಳನ್ನು ಕೈ ಜೋಡಿಸಿ ಪರಿಶೀಲನೆ ಮಾಡಿಸಿ ಆ ಜಾಗ ಉಳಿಸಿದ್ವಿ. ಇವತ್ತೆಲ್ಲ ಪಂಚಾಯತಿ ಅಂತ ಕೂತಿದ್ದಾರೆ. ಇದು ನಾವು ಜೀವಂತವಾಗಿರೋ ಇರೋದ್ರಿಂದ ನಾವೇ ನೇರವಾಗಿ ಹೇಳ್ತಾ ಇದ್ದೀವಿ. ಜೊತೆಗೆ ಏನಾದ್ರು ಒಂದು ಒಬ್ಬ ಯೋಧರಿಗೆ ಅವಮಾನ ಆಗ್ತಾ ಇದೆ, ಅದನ್ನ ಡೆವಲಪ್ಮೆಂಟ್ ಮಾಡಬೇಕು, ಇಲ್ಲಿ ಯಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಬೇಕಂತ ತಮಗೆ ಮನವಿ ಕೊಡ್ತೀವಿ. ತಾವು ನಮ್ಮ ಕಚೇರಿಗೆ ಬಂದ ಸಂದರ್ಭದಲ್ಲಿ ನಮ್ಮ ಒಂದು ಕಚೇರಿಯ ಜಾಗ ನಿವೇಶನ ಇಲ್ಲಿದೆ, ತಮ್ಮ ಕೈಲಾದಂತಹ ಒಂದು ರೀತಿಯಲ್ಲಿ ಅನುದಾನ ಕೊಡಿ ಅಂತ ತಮಗೂ ಕೂಡ ಮನವಿ ಮಾಡಿ ನಮಗೆ ಜಾಗನ ನೋಡಿ, ಈಗ ವಿಚಾರಕ್ಕೆ ಬರ್ತೀನಿ. ನಮಗೆ ಒಂದು ಸ್ಮಶಾನ ಜಾಗ ಇದೆ, ಎಲ್ಲಿ ದಲಿತರ ಸ್ಮಶಾನ ಜಾಗ, ಅದು ಯಾವುದೋ ಈಗ ಸಂತೆ ನಡೀತಾ ಇದೆಯಲ್ಲ ಈ ಜಾಗ ದಲಿತರ ಸ್ಮಶಾನ ಜಾಗ. ಅಲ್ಲಿ ಜಾಗ ಕಮ್ಮಿ ಆಯ್ತು, ಮುಂಚೆ ಅದು ಸಂತೋಷ ನಗರದಲ್ಲಿ ನಡೀತಾ ಇತ್ತು. ಇಲ್ಲಿ ಕೇಳಿದ್ರು ಜಾಗ ನೀವು ಬೇರೆ ಕಡೆ ಇದು ಮಾಡ್ಕೊಡ್ತೀವಿ, ನಿಮಗೆ ಜಾಗ ಬಿಟ್ಕೊಡಿ ಅಂತ. ನಂತರ ಇಲ್ಲಿ ದಲಿತರ ಜಾಗ ಸ್ಮಶಾನನ ಬಿಟ್ಕೊಡ್ತೀವಿ. ಯಾಕೆ ಸಂತೆ ಮಾಡಕ್ ಬಿಟ್ಕೊಡ್ತೀವಿ. ಸಂತೆ ಮಾಡೋದಕ್ಕೆ ಬಿಟ್ಕೊಟ್ಟ ಮೇಲೆ ಇದು ಪಾಳ್ಬಿರೋಧಿ ಭಾಗ ಜಾಗ, ಯಾರು ಕೂಡ ಅದನ್ನಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಮೇಲ್ಗಡೆ ನಡೀತಾ ಇದೆ. ಮೇಲ್ಗಡೆ ನಡೀತಿದ್ದಾಗ ಈ ಜನಗಳ ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಬಂದಿದೆ. ಇಷ್ಟು ವರ್ಷಗಳ ಕಾಲ, 4 ದಶಕಗಳ ಕಾಲ ಹೋರಾಟ ಮಾಡ್ಕೊಂಡು ಬಂದ ದಲಿತ ಸಂಘರ್ಷ ಸಮಿತಿಗೆ ಇಲ್ಲಿಗೆ ನಿವೇಶನ ಒಂದು ಅವಕಾಶ ಇದೆ, ಒಂದು ಕಟ್ಟಡ ಕಟ್ಟೋದಕ್ಕೆ ಅವಕಾಶ ಮಾಡಿ ಅಂತ ಕೇಳಿದ್ವಿ. ದಲಿತ ಸಂಘರ್ಷ ಸಮಿತಿ ಆಗ ಕೇಳಿದಂತೆ ಗ್ರಾಮ ಪಂಚಾಯತ್ ಬೇರೆಯವರೆಲ್ಲ ಏನೋ ಒಂದು ರೀತಿ ಬೇರೆ ತರ ಇವರೇ ಸಪರೇಟ್ ಮಾಡ್ಕೊತಿರೋ ಅನ್ನೋ ತರ ಆಗುತ್ತೆ. ಒಂದು ಸಂವಿಧಾನ ಗೌರವಿಸುವಂತ ಪ್ರತಿಯೊಬ್ಬ ವರ್ಗದವರು ಕೂಡ ಈ ಅಂಬೇಡ್ಕರ್ ವಿಚಾರ ವೇದಿಕೆ ಒಳಗಡೆ ಬರಬೇಕು. ವಿಚಾರ ವೇದಿಕೆಯ ಮೂಲಕ ಎಲ್ಲರೂ ಕೂಡ ಕೂತು ಬಗೆಹರಿಸತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು. ಅಂತ ಒಂದು ವೇದಿಕೆಗೆ ಇದೊಂದು ಪ್ಲೇಸ್ ಆಗಲಿ ಅಂತ ಹೇಳಿ ನಾವು ಅಂಬೇಡ್ಕರ್ ವಿಚಾರ ವೇದಿಕೆಗೆ ನಾವು ಇವತ್ತು ಅದಕ್ಕೆ ಒಂದು ಜಾಗನ ಮಾಡಿದ್ವಿ. ಅದನ್ನ ಮಾಡಿಸಿ ಆದ ನಂತರ 2010ರಲ್ಲಿ ರೆಗ್ಯುಲೇಷನ್ ಮಾಡಬೇಕಾಗುತ್ತೆ, ಅನಿವಾರ್ಯ ಕಾರಣ ರೆಗ್ಯುಲೇಷನ್ ಮಾಡಿ ನಾಳೆ ದಿನ ವ್ಯತ್ಯಾಸ ಆಗ್ಬೋದು ಅಂತ ಕೇಳಿದ್ರು. ಯಾಕದು ಸರ್ಕಾರ ಪಂಚಾಯತಿಗೆ ಕೊಡುತ್ತೆ, ಪಂಚಾಯತ್ ಏನು ಕೊಡುತ್ತೆ? ಡೆವಲಪ್ಮೆಂಟ್ ಮಾಡೋದಂದ್ರೆ ವ್ಯಾಪಾರ ವ್ಯವಹಾರಗಳನ್ನ ಮಾಡಿಸಿ ಅದು ಅಭಿವೃದ್ಧಿ ಪಡಿಸೋದಕ್ಕೆ ಕೊಡಿಸುತ್ತೆ. ಅದನ್ನ ಬೇರೆ ತರದಲ್ಲಿ ಉದ್ಭವ ಬೇಡದ ಕಾರಣಕ್ಕೆ ಒಂದು ಒಪ್ಪಿನ ಕೇಳಬೇಕಲ್ಲ, ಆ ಒಪ್ಪಿನ ಕೇಳೋದಕ್ಕೆ ಪಂಚಾಯತಿಗೆ ಒಂದು ಒಪ್ಪಿನ ಪತ್ರ ಕೇಳಬೇಕಂತ ಒಂದು ನಡವಳಿ ಆಗುತ್ತೆ. ಆ ನಡವಳಿ ಆದ ನಂತರ ಅದನ್ನು ಪರಿಶೀಲನೆ ಮಾಡಿದಂತಹ ಆ ಸಮಿತಿ 2016ರಲ್ಲಿ ರೆಗ್ಯುಲೇಷನ್ ಮಾಡಿ, ಆಯ್ತು ನಿಂದಲೇ ಇದು ಮಾಡಿ ಮಾಡ್ಕೊಡಿ, ಸಾರ್ವಜನಿಕ ಕೆಲಸ ಮಾಡ್ತಾ ಇರೋದು ಅವ್ರ ಮನೆಗಳನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ. ಅದನ್ನ ಮಾಡೋದು ಮಾಡಿ ಅದನ್ನ ನಾವೇನ್ ಹೇಳ್ತೀವಿ, ಇದು ನಿಮಗೆ ನಡವಳಿ ಮಾಡೋದಕ್ಕೆ ಒಂದು ಅವಕಾಶ ಇದೆ, ಆದ್ರೆ ನಿಮಗೆ ಹಕ್ಕುಪತ್ರ ಕೊಡೋದಕ್ಕೆ ಅವಕಾಶ ಇಲ್ಲ. ಆದ್ರಿಂದ ನೀವು ದಯಮಾಡಿ ಸಂಬಂಧಪಟ್ಟಂತ ಇಲಾಖೆಗೆ ಬರೀ ಅಂತ ಹೇಳಿ ಸಂಬಂಧಪಟ್ಟ ತಹಸೀಲ್ದಾರರಿಗೆ, ಇಒಗೆ, ಜಿಲ್ಲಾ ಪಂಚಾಯತಿಗೆ, ಇವರೇ ಪಂಚಾಯತಿ ಲೆಟರ್ ಇವ್ರ ಪಂಚಾಯತಿ ಲೆಟರ್ ನಲ್ಲೇ ಬರೀತಾರೆ. ಪಂಚಾಯತಿ ಲೆಟರ್ ನಲ್ಲಿ ಬರೆದ ನಂತರ ನಾವು ಆಮೇಲೆ ಅಷ್ಟೊತ್ತಿಗೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಕೊರೋನಾ ಮತ್ತೆ ಅಧಿಕಾರಿಗಳ ಟ್ರಾನ್ಸ್ಫರ್ ಅವು ಇವು ಅಂತ ನೆಗ್ಲೆಕ್ಟ್ ಆಗ್ತದೆ.
ನಾವು ಸಂಬಂಧಪಟ್ಟಾಗೆ ಅಧಿಕಾರಿಗಳಿಗೂ ನಾವು DC, AC, ತಹಸೀಲ್ದಾರರು ಸಂಬಂಧಪಟ್ಟಂತ ಗುಂಟೆ ಜಾಗ ಇದೆ ಅಂತ ಅಂದ್ಬಿಟ್ಟು ಕೆಲವರು ಯಾರಿಗೂ ಗೊತ್ತಿರಲಿಲ್ಲ. ಆ 13 ಸರ್ವೆ ನಂಬರ್ 36 ಗುಂಟೆ ಜಾಗ ಇರೋದನ್ನ ಇದನ್ನ ಸರ್ವೆ ಮಾಡಿ ಒತ್ತುವರಿ ಮಾಡೋದನ್ನ ಒಬ್ಬರು ಮನೆಗೆ ಹಾಳು ಮಾಡಿ ಮನೆ ಕಟ್ಟಿ ಅಂತ ನಾವು ಹೇಳಕ್ ಹೋಗಿಲ್ಲ. ಒತ್ತುವರಿ ಆಗಿದೆ, ಒತ್ತುವರಿನ ಫುಲ್ ಕುಲ್ಲಪಡಿಸಿ. ಯಾಕೆ ಅಂತಂದ್ರೆ ರೋಡಲ್ಲಿ ಸಂತೆಗೆ ಹೋಗ್ಬೇಕಾದ್ರೆ ರೋಡ್ ಫುಲ್ ಅಲ್ಲಲ್ಲಿ ಗುಡರ್ ಹಾಕ್ತಾರೆ, ರೋಡು ಕಿರಿದಾಗಿದೆ, ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ರೋಡಿಗೆ ನೀವು ಹಿಂದ್ಗಡೆಗೆ ನೀವು ಜಾಗ ಉಳ್ಕೊಂಡ್ರೆ ಈ ಕೋಳಿ ಅಂಗಡಿ ಆಗಲಿ ಪೂರ್ತಿ ಪರಿಶೀಲನೆ ಮಾಡಿ ನೋಡಿ ಅಂತ ಹೇಳಿ ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಾಗ ನಿಂದೇನ್ ತಕರಾರು ಅಂತ ನೀವು ಸಭೆ ನನ್ನ ಕರಿಬೇಕಲ್ವ? ನನ್ನನ್ನು ಸಭೆಗೆ ಕರೆಯಲ್ಲ ಇವರು. ಇವರೇನ್ ಮಾಡ್ತಾರೆ, ಆ ಹಳ್ಳಿ ಸಂತೆ ಒಬ್ಜೆಕ್ಷನ್ ಮಾಡಿ ಅವ್ರು ಕೊಟ್ಟ ತಕ್ಷಣ ದಲಿತ ಸಂಘರ್ಷ ಸಮಿತಿ ಜಾಗ ಅಂತ ಮಾಡಿದರೆ ಹಿಂದೆ ಇದು ಜೈನಾಬಿ ಅನ್ನೋ ಹೆಸರಲ್ಲಿ ಅವರ ಖಾತೆ ಇದೆ. ಜೈನಾಬಿ ಹೆಸರಲ್ಲಿ ಇರೋದನ್ನ ದಲಿತ ಸಂಘರ್ಷ ಸಮಿತಿ ಖಾತೆ ಸೇರಿಸಿ ಫೋರ್ಜರಿ ಮಾಡಿದಾರಂತ ಎಲ್ಲ ಮೆಂಬರ್ಗಳಿಗೂ ಹೇಳ್ಬಿಟ್ಟು ಒಪ್ಪಿಸಿ ಅವತ್ತು ಒಂದು ನಿರ್ಣಯ ತಗೋತಾರೆ, ಇದನ್ನ ರದ್ದು ಮಾಡಿ. ಆಯ್ತು, ನಂಬರ್ NOC ತಗೊಂಡಿದ್ದಾರಲ್ವಾ? ಒಂದಕ್ಕೆ ತಂದೆ ತಾಯಿಗಳಿಗೆ ಎರಡು ಜನಕ್ಕೂ ಕೂಡ ಹಕ್ಕುಪತ್ರ ಇದೆಯಲ್ವಾ, ಅಲ್ಲ ಖಾತೆ ಇದೆಯಲ್ವಾ? ಅದ್ಯಾವ ತರ ಆಯ್ತು? ಕೋಳಿ ಅಂಗಡಿ ಸಾರ್ವಜನಿಕರು ತಿರುಗ್ತಿರ್ತಕ್ಕಂಥ ರೋಡಲ್ಲಿ ಅಲ್ಲಿ ಸಾರ್ವಜನಿಕರು ಅರಣ್ಯ ಕೂಡ್ತಿರ್ತಕ್ಕಂಥ ಬೋರ್ವೆಲ್ ಇದೆ. ಆ ಬೋರ್ವೆಲ್ ಮುಚ್ಚಾಕಿ ಕೋಳಿ ಅಂಗಡಿ ಮಾಡಿ ಕಟ್ಟೋದಕ್ಕೆ ಪರ್ಮಿಷನ್ ತಗೋಬೇಕಲ್ಲ, ಬಿಲ್ಡಿಂಗ್ ಪರವಾನಗಿ ತಗೊಳ್ಳಲ್ಲ. ಕಟ್ಟಾದ್ಮೇಲೆ ಕೋಳಿ ಅಂಗಡಿಗೆ ಪರ್ಮಿಷನ್ ಆಗಿದೆ, ಲೈಸೆನ್ಸ್ ಆಗಿದೆ. ಆದ್ರೂ ಅಷ್ಟೆಲ್ಲ ಹಿಂದ್ಗಡೆ ಇನ್ನೂ ಕೂಡ ಜಾಗ ಒತ್ತುವರಿ ಆಗಿದೆ. ನಾವು ಅವ್ರ ಮನೆಗೆ ಡಿಸ್ಟರ್ಬ್ ಮಾಡಿಲ್ಲ. ಆದ್ರೆ ನೀವು ಚಲನ್ ಕಟ್ಟೋದೆಷ್ಟು? 22, 33ಕ್ಕೆ ಚಲನ್ ಕಟ್ತೀರಿ. 22, 33 ಚಲನ್ ಕಟ್ಟಿದ್ಮೇಲೆ ಖಾತೆ ಹಕ್ಕುಪತ್ರ ಕೊಡ್ಬೇಕಾಗಿದ್ದು ಎಷ್ಟು? ಅಷ್ಟೇ ಕೊಡ್ಬೇಕು. ಹಕ್ಕುಪತ್ರ ಎಷ್ಟು ಕೊಟ್ಟ? 22, 33 ಕೊಟ್ಟಾದ್ಮೇಲೆ ಮತ್ತೆ ಪುನಃ ಅದೇ ಖಾತೆಗೆ ಇವರು ಈ ಸೊತ್ತು ಮಾಡ್ತಾರೆ. ಈ ಸೊತ್ತು ಮಾಡ್ಬೇಕಾದ್ರೆ ಈ ಒಂದು ದಲಿತ ಚಳವಳಿಗೆ ಇದನ್ನ ರದ್ದು ಮಾಡಿದ್ರಂದ್ರೆ ಹತ್ತು ರದ್ದು ಮಾಡಿ ಖಾತೆ ನಂಬರ್ ಅದು 10, ಇದು 10 ಮಾಡ್ಬೇಕಲ್ವಾ?
ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬನ್ನಿ.
2010-11ರಲ್ಲಿ ಹಿಂದಿನ ಏನು ಬಾಡಿ ಇತ್ತು, ಆ ಬಾಡಿನಲ್ಲಿ ಒಂದು ನಿರ್ಣಯ ಆಗಿದೆ ಅಂತ ಹೇಳಿ ಅವರ ಹತ್ರ ಕೂಡ ಖಾತೆ ಅಕ್ಷರಗಳನ್ನು ಇಶ್ಯೂ ಮಾಡಿದ್ದಾರೆ ಸರ್. ಅವಾಗ ಕಾರ್ಯದರ್ಶಿ ಅವರಿದ್ದರು 10-11 ಸಾಲಿನಲ್ಲಿ. PDO ಬರೋಕ್ಕಿಂತ ಮೊದಲು ಹಿಂದಿನ ಅವಧಿನಲ್ಲಿ ಆ ಸಮಯದಲ್ಲೂ ಖಾತೆ ಅಕ್ಷರಗಳನ್ನು ಇಶ್ಯೂ ಮಾಡಿದ್ದಾರೆ. ಆದರೆ ಖಾತೆ ಅಕ್ಷರಗಳನ್ನು ಇಶ್ಯೂ ಮಾಡಿರೋದು 10-11 ಸಾಲಿನಲ್ಲಿ 1340 ಖಾತೆ ನಂಬರ್. ಆ ಖಾತೆ ನಂಬರ್ಗೆ ಖಾತೆ ಅಕ್ಷರಗಳನ್ನು ಇಶ್ಯೂ ಮಾಡಿದ್ದಾರೆ. ಆದರೆ ಡಿಮ್ಯಾಂಡ್ ಬುಕ್ ಅಲ್ಲಿ ಹೆಸರು ಬಂದಿಲ್ಲ ಸರ್. ಆಮೇಲೆ ಅದಾದ ನಂತರದಲ್ಲಿ 1340 ಖಾತೆ ನಂಬರಲ್ಲಿ ಜೈನಾಬಿ ಕೋಂ ಮಹಮ್ಮದ್ ಅಂತ ಇದೆ ಸರ್. 10-11ರಲ್ಲಿ 16, 19, 20ನೇ ಸಾಲಿನವರೆಗೂ ಅವರ ಹೆಸರಿನಲ್ಲೇ ಮುಂದುವರೆದು ಬಂದಿದೆ ಖಾತೆ ಅದು. 19-20ರಲ್ಲಿ ದಲಿತ ಸಂಘರ್ಷ ಸಮಿತಿ ಅಂತೇಳಿ ಏನು ಡಿಮ್ಯಾಂಡ್ ಬುಕ್ಕಿಗೆ ಒಂದು ಇದನ್ನ ನಮೂದಿಸ್ತಾರೆ ಸರ್. ನಮೂದಿ ಆಮೇಲೆ 10, 15, 16ನೇ ಸಾಲಿನಲ್ಲಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಲೆಟರ್ ಕರೆಸ್ಪಾಂಡಿಂಗ್ ಮಾಡಿದ್ದಾರೆ. ಆಗಿದೆ ಸರ್. ಜನತಾ ಮನೆ ಒಂದು ಜನತಾ ಮನೆ ಮಾಡಿದ್ದಾರೆ. ಈಗ ಅವರು ಒಂದು ಗುಡಿಸಲು ಹಾಕೊಂಡಿದ್ರಂತೆ. ಆ ಗುಡಿಸಲು ಜಾಗ ಖಾಲಿ ಒತ್ತುವರಿ ಆಗಿರೋದು ಈಗ ಇವ್ರ ಲೆಕ್ಕಾಚಾರದಲ್ಲಿ. ಆ ಜನತಾ ಮನೆ ಆಗಿತ್ತು, ಆ ಮನೆಯಲ್ಲಿ ವಾಸವಾಗಿದ್ದಾರೆ, ಅದು ಒತ್ತುವರಿ ಆಗಿದೆ.
ಒಂದು ರೆಗ್ಯುಲೇಷನ್ ಪಾಸ್ ಆಗುತ್ತೆ ಸರ್. ಜಮುನಾ ಅಣ್ಣಪ್ಪ ಅನ್ನೋಂಥ ಅಧ್ಯಕ್ಷ ಸರ್, 5 ಪಾಯಿಂಟ್ ಅಲ್ಲಿ ರೆಗ್ಯುಲೇಷನ್ ಪಾಯಿಂಟ್ ಪಾಯಿಂಟ್ ವೈಸ್ ನಾವು ರೆಗ್ಯುಲೇಷನ್ ಪಾಸ್ ಮಾಡ್ತೀವಿ. ಒಂದು ಸಲ ರೆಗ್ಯುಲೇಷನ್ ಪಾಸ್ ಮಾಡಿದ್ಮೇಲೆ, ಕ್ಲೋಸ್ ಮಾಡಿದ್ಮೇಲೆ ಮತ್ತೆ ಮತ್ತೆ ರೆಗ್ಯುಲೇಷನ್ ಬರೀಲಿಕ್ಕೆ ಅವಕಾಶ ಇಲ್ಲ ಸರ್ ಕಾನೂನಲ್ಲಿ. ಇಲ್ಲ, ಬರೀಲಿಕ್ಕೆ ಅವಕಾಶ ಇದ್ರೆ PDO ಅಥವಾ ಸೆಕ್ರೆಟರಿ ಇದ್ದವರು ಷರಾ ಬರೀಬೇಕು ಸರ್, ಇದು ಅವಶ್ಯಕತೆ ಇತ್ತು ಅಂತ. ಇದೇನ್ ಮಾಡಿದ್ದಾರೆ, 5 ಕ್ಲೋಸ್ ಮಾಡಿ ಮತ್ತೆ 2 ರೆಗ್ಯುಲೇಷನ್ ಬರೆದಿದ್ದಾರೆ ಸರ್. ಯಾವುದು ಒಂದು ಯಾವ್ದೋ ಸಕಲೇಶ್ವರ ಬಿಲ್ ಕೊಡೋ ವಿಷಯಕ್ಕೊಂದು, ಇವರಿಗೆ ದಡ್ಡ ಸಂಘರ್ಷ ಸಮಿತಿ ಬರೆಯೋದಿಲ್ಲ. ಅದು ಆಗಿನ ಅಧ್ಯಕ್ಷ ಆದಂತ ಜಮುನಾ ಅಣ್ಣಪ್ಪ ಅವರು ಸೈನು ಎಲ್ಲಾ ನೀವು ಬಂದು ಆಫೀಸಲ್ಲಿ ಪರಿಶೀಲನೆ ಮಾಡಿದ್ರೆ ಗೊತ್ತಾಗುತ್ತೆ, ಅವರು ಬಹಳ ನೀಟಾಗಿ ಸೈನ್ ಮಾಡ್ತಾರೆ ಸರ್. ಇದು ಫೋರ್ಜರಿ ಸೈನ್ ಆಗಿದೆ ಸರ್. ಅದು ಆ ಜಮುನಾ ಅಣ್ಣಪ್ಪ ಅವರು ಅವರ ಯಜಮಾನ್ ಇಲ್ಲೇ ಇದ್ದಾರೆ. ಜಮುನಾ ಅಣ್ಣಪ್ಪ ಅವರು ಒಪ್ಕೊಂಡಿದ್ದಾರೆ ಸರ್, ನಾನು ಸೈನ್ ಮಾಡಿಲ್ಲ ಅಂತ ಸರ್. ಒಂದು ಅದು ರೆಗ್ಯುಲೇಷನ್ ಫಾಲ್ಸ್ ಸರ್, ತಪ್ಪು ರೆಗ್ಯುಲೇಷನ್. ಫಸ್ಟ್ ಆಫ್ ಆಲ್ ಅದು ರೆಗ್ಯುಲೇಷನ್ ತಪ್ಪು. ಎರಡನೇದು, ನಾವು ಪಂಚಾಯತಿಯವರು ಸಾರ್ವಜನಿಕರಿಗೆ ಒಂದು ಅಡಿ ಜಾಗ ಕೊಡಲಿಕ್ಕೂ ನಮ್ಗೆ ಅವಕಾಶ ಇಲ್ಲ, ರೆಕಮೆಂಡ್ ಮಾತ್ರ ಮಾಡಬೇಕು ಸರ್. ನಾವು ಇವರು ಖಾತೆನೇ ಮಾಡಿದ್ದಾರೆ. ಆದ್ರೆ ಖಾತೆ 1340 ಏನು ಹೆಸರು ಜೈನಾಬಿ ಸೈಯದ್ ಮೊಹಮ್ಮದ್ ಅನ್ನೋ ಹೆಸರಲ್ಲೇ ಇದೆ ಸರ್. 2010ರಲ್ಲಿ ಇದೆ ಸರ್. 14ರಲ್ಲಿ ಆ ಕಾಲಮ್ನೇ ಬಿಟ್ಟಿದ್ದಾರೆ ಸರ್. ನೀವು ಬಂದು ಪರಿಶೀಲನೆ ಮಾಡಿ, ಎಲ್ಲ ರೆಗ್ಯುಲೇಷನ್ ಕಾಲಮ್ನೇ ಬಿಟ್ಟಿದ್ದಾರೆ. ಮತ್ತೆ 16ರಲ್ಲಿ ಮತ್ತೆ ಅವ್ರ ಹೆಸರೇ ಬರೆದಿದ್ದಾರೆ ಸರ್. ಮತ್ತೆ 19ರಲ್ಲಿ ಇವ್ರ ಹೆಸರು ಬರೆದಿದ್ದಾರೆ ಸರ್. ಅಂದ್ರೆ ಅಧಿಕಾರಿಗಳು ಎಷ್ಟು ಸಾರ್ವಜನಿಕರನ್ನ ಇದು ಮಾಡಿದ್ದಾರೆ ಅಂದ್ರೆ ಅಷ್ಟೊಂದು ಆ ಪಂಚಾಯತಿಲಿ ಅವ್ಯವಹಾರ ಮಾಡಿದ್ದಾರೆ. ಇನ್ನೊಂದು ಸರ್, ನಾನು 2010ಕ್ಕೆ ಇವರಿಗೆ ಆಗಿದೆ ಸರ್. ಈಗ 2 ತಿಂಗಳಿಂದ ನಾನು ಈ ಸಾರ್ವಜನಿಕರನ್ನ ಕೇಳಿದ್ದೀನಿ, ಮೀನಿನ ಮಾರ್ಕೆಟ್ ಎಲ್ಲಿತ್ತು ಅಂತ ಕೇಳಿ ಸರ್. ಇವ್ರಿಗೆ ಕಲ್ಲಾಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಕಲ್ಲಿನ ಎಲ್ಲೂ ಕಲ್ಲಾಕೊಟ್ಟಿಲ್ಲ ಸರ್. ಮೀನ್ ಆ ಗುಂಡಿ ನಾವು ಈ ಪಾಯ ತೆಗೆದಿದ್ವಲ್ಲ ಸರ್ ಕಂಡಕ್ಟರ್ ಬಂದು, ಅಲ್ಲಿವರೆಗೂ ಮೀನ್ ಮಾರ್ಕೆಟ್ ಇದೆ ಸರ್. 30 ವರ್ಷದಿಂದ ಅಲ್ಲೇ ಮೀನ್ ಮಾರ್ಕೆಟ್, ಬೇರೆ ಎಲ್ಲೂ ಮೀನಿಲ್ಲ ಸರ್. ಕೇಳಿ ಸರ್ ಎಲ್ಲರೂ ಸಾರ್ವಜನಿಕ. ಒಂದು ಸರ್, ಸರ್ ವಾದ ಬೇಡ ಸರ್, ಸರ್ ವಾದ ಬೇಡ, ನಾನು ಮಾತಾಡ್ತೀನಿ, ನಾನು ಕ್ಲಿಯರ್ ಮಾಡ್ತೀನಿ, ವಾದ ಬೇಡ. ನಾವು ಮಾತಾಡಲಿಲ್ಲ ಸರ್, ಸುಮ್ಮನೆ ಕೂತ್ಕೊಳ್ಳಿ.
ಅವಕಾಶ ಕೊಡಲಿಲ್ಲ.
ಅವ್ರು ಮಾಡಿದ್ದಾರೆ. ಇವ್ರು ಇಲ್ಲೇ ಇದೇ ಊರಲ್ಲಿ ಇರೋದು ಸರ್, ಇಲ್ಲೇ ಅಲ್ಲೇ ಸುತ್ತಾಡ್ತಾರೆ. 4 ದಿವಸ ಕೆಲಸ ಆದ್ಮೇಲೆ ಬೇರೆ ಡಾಕ್ಯುಮೆಂಟ್ ಸರ್, ಅದು ಖಾತೆ ಎಕ್ಸ್ಟ್ರಾಕ್ಟ್ ಇದೆಯಲ್ಲ ಸರ್. ಮತ್ತಿನ್ನೊಂದು ಸರ್, ಖಾತೆ ಎಕ್ಸ್ಟ್ರಾಕ್ಟ್ ಕೊಡ್ಲಿಕ್ಕೆ ನಮಗೆ ರೈಟ್ಸ್ ಇಲ್ಲ ಸರ್. ನಾವು ಕೊಡೋದು ಆವಾಗ 9 ಮತ್ತೆ 10 ಅಂತ ಸರ್. ಈಗ 9 ಮತ್ತೆ 11 ಅಂತ ಬಂದಿದೆ ಈ ಸ್ವಲ್ಪ ಬಂದ್ರೆ. ಆವಾಗ ನಾವು 9 10 ಕೊಟ್ಟು EO ಸಾಹೇಬ್ ಇದ್ದಾರೆ, PDO ಇದ್ದಾರೆ, 9 10 ಕೊಟ್ಟು ನಾವು ಖಾತೆ ಬರೀಬೇಕು ಸರ್. ಸರ್ ಹೇಳ್ತಿದ್ರೆ ಡಿಮ್ಯಾಂಡ್ ಕ್ರಿಯೇಟ್ ಬರಲೇ ಇಲ್ಲ, ಬರೀಲಿಲ್ಲ ಸರ್. ಅಂದ್ರೆ ಇದು ಆವಾಗ ಬರೀಲಿಲ್ಲ ಸರ್. 2010 ಅಲ್ಲಿ ಮಾಡಿರೋದು ಅಲ್ಲಕ್ಕೆ ಅಲ್ಲ ಸರ್. ಇದು ಯಾವಾಗ ಈಗ ಮಧ್ಯದಲ್ಲಿ ಅಲ್ಲಿ ಖಾಲಿ ಇತ್ತಲ್ಲ, ಅದಕ್ಕೆ ಸೇರಿಸಿದ್ದಾರೆ ಸರ್. ಅದಾದ ನಂತರ ಅಲ್ಲಿಂದ 2010ವರೆಗೂ ಇವ್ರು ಏನೂ ಮಾಡಿಲ್ಲ ಸರ್. ಯಾವುದೋ ಒಂದು ರೂಪಾಯಿ ದುಡ್ಡು ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ, ನನ್ನ ಜಾಗ ಅಂತ ಬರಲಿಲ್ಲ, ಏನು ಮಾಡಿಲ್ಲ ಸರ್. ಮತ್ತೆ ಹಾ ಸರ್, ಸರ್ ಯಾಕೋ ಸರ್ಕಾರದಿಂದ ಮನೆ ಕೊಟ್ಟಿದ್ದಾರೆ.
ಹಾಗೆ ನಮಗೆ ಈಗ ಮಾಹಿತಿ ಬೇಕು. 2 33 ಸರ್ಕಾರ ಕೊಟ್ಟಿದೆ ಅಂದಮೇಲೆ ಸರ್ಕಾರದ ವಿರುದ್ಧವಾಗಿ ನಾವು ಹೋಗಕ್ಕಾಗಲ್ಲ, ಅದು ನಿಮ್ಗೆ ಗೊತ್ತಿರಲಿ, ಗೊತ್ತಾಯ್ತಲ್ವಾ? ಆದ್ರೆ ನೀವು ಒಂದು ಕೆಲಸ ಮಾಡಬೇಕು. ನೀವು 40-80 ಏನ್ ಹಾಕಿದ್ದೀರಾ, ಸರ್ಕಾರ ಅನುಮೋದನೆ ಬಂದ್ಮೇಲೆ ನಿಮ್ಗೆ ಆಗ ಅವಕಾಶ ಮಾಡಬೇಕು. ಅಲ್ಲಿವರೆಗೂ ನೀವು ಎಂಟರ್ ಆಗಬಾರ್ದು ಯಾವುದೇ ಕಾರಣ.
ಅವ್ಯವಹಾರ ತುಂಬಾ ಆಗ್ತದೆ. ಯಾಕೆ ಅಂದ್ರೆ ಒಂದು ರೆಸಲ್ಯೂಷನ್ ಆಗಿ ಸೈನ್ ಆದ್ಮೇಲೆ ಮತ್ತೆ ಚೇಂಜ್ ಸೇರಿಸ್ತಾರೆ. ಅದು ತನಿಖೆ ಆಗ್ಬೇಕು, ಎಫ್ಐಆರ್ ಆಗ್ಬೇಕು.
ಸಾಧ್ಯನೇ ಇಲ್ಲ. ಈಗ ಒಂದು ಕೆಲಸ ಮಾಡಿ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಶಾಸಕರೇ, ಶಾಸಕರೇ, ಅಲ್ಲ ಶಾಸಕರೇ, ಇದು ಒಂದು ಬಾರಿ ಅಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ಇದೆ,
ಶಾಸಕರೇ, ಶಾಸಕರೇ, ಒಂದು ಮನವಿ, ಇನ್ನೊಂದು ಮನವಿ. 2015 ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ಇರ್ತಾರೆ, ಯಾರೊಬ್ಬ ಆಫೀಸರ್ನ ಚುನಾವಣಾಧಿಕಾರಿ ಇರ್ತಾರೆ. 2015 ಚುನಾವಣೆ ಹೇಳ್ತೀನಿ, ಕೊಟ್ಟಂತ ನಾಮಿನೇಷನ್ ಅಲ್ಲಿಂದ ಎಸ್ಕೇಪ್ ಆಗಿದೆ. 2015 ಚುನಾವಣೆ, 15 ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಬಿ ಫಾರ್ಮ್ ಇದು ಅವರ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾರೆ, BC B certificate ಇರುತ್ತೆ, ಇನ್ನೊಂದು SC certificate ಕೊಡ್ತಾರೆ, ST SC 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 ಎರಡು ಮೂರು ಸರ್ಟಿಫಿಕೇಟ್. ಆ ನಾಮಪತ್ರ ಅರ್ಜಿ ಕಳುವಾಗಿದೆ, ಗೋದ್ರೇಜ್ ಬಿ ಆಗಿದೆ, ಯಾವುದು ಗ್ರಾಮ ಪಂಚಾಯತಿ ಗೋದ್ರೇಜ್ ಬಿ ಆಗಿದೆ. ಆದ್ರೆ ಆ ಅರ್ಜಿಗಳು, ಮೂರು ಅರ್ಜಿಗಳು ತೆರವಾಗಿ ಅವರ ಅಭ್ಯರ್ಥಿಗಳು ನಿಲ್ಬಾರ್ದಂತಾಗಿತ್ತು. ಎಲ್ಲಾ ಜನಗಳ ಅವರ ಏರಿಯಾವರ ಪ್ರತಿಭಟನೆ ಮುಖಾಂತರ ತಹಸೀಲ್ದಾರ್ ಬಂದು ಎಲ್ಲ ಚೆಕ್ ಮಾಡಿ ಚೆಕ್ ಲಿಸ್ಟ್ ಸೈನ್ ಆಗಿದೆ. ಆ ಆಫೀಸರ್ ಹೇಳಿದ್ರೆ ನಾವು ತಗೊಂಡಿದ್ದೀವಿ ಅಂತ, ರಾತ್ರಿ ಕಳುವಾಗಿದೆ. ಅದು ಗ್ರಾಮ ಪಂಚಾಯತ್ ಒಳಗೆ ಈಗ ನಾನು ಯಾಕೆ ಇದು ಮಾತು ಹೇಳ್ತಂದ್ರೆ, ಒಂದು ರೆಸಲ್ಯೂಷನ್ ಆದ್ಮೇಲೆ ಮತ್ತೆ ಸೇರಿಸ್ಬೋದು, ಅಥವಾ ಒಬ್ಬ ಇದು ಚುನಾವಣೆ ನಾಮಪತ್ರ ಕಳ್ತನ ಆಗಿದೆ, ಒಂದು ಓವರ್ ಟ್ಯಾಂಕ್ ಪಂಚಾಯತ್ ಟ್ಯಾಂಕ್ ಕಳ್ತನ ಆಗಿದೆ, ಹಲವಾರು ಕಳ್ತನ ಆಗಿದೆ ಈ ಪಂಚಾಯತಿಯಲ್ಲಿ. ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಈ ಅರೇಹಳ್ಳಿ ಗ್ರಾಮ ಪಂಚಾಯತಿಗೆ DC AC ಜಿಲ್ಲಾ ಅಧಿಕಾರಿಗಳೆಲ್ಲ ಸ್ಟ್ರೈಕ್ ಮಾಡಿದ್ವಿ.
ಕೆಲಸ ಮಾಡಿ.
ಆದ್ರೆ ಪಂಚಾಯತಿ ಅಧಿಕಾರಿಗಳು ಅವರಿಂದ ಇವತ್ತು ತನಕ ಏನು ಅಂತ ತೋರಿಲ್ಲ. ತಮ್ಮ ಗಮನಕ್ಕೂ ಬಂದಿರ್ಬೋದು 165 ಸರ್ವೆ ನಂಬರ್ 100 ನಿಮ್ಮ ಗಮನಕ್ಕೆ ಬಂದೆ. ಒಂದು ನಿಮಿಷ ಪ್ರಕಾಶ್ ಮಾತಾಡ್ತೇನೆ. ಮನೆ ಕಟ್ಟೆ ಯಾರು ಬೇನಾಮಿ ಕಟ್ಟಿಲ್ಲ. 3 ಸತಿ ರಿಜಿಸ್ಟರ್ ಆಗಿದೆ, ಒಬ್ಬರಿಂದ ಒಬ್ಬರಿಗೆ 3 ಜನಗೆ ತಲವಾರು 50 ವರ್ಷದಿಂದ ಆ ಏರಿದ್ದಾರೆ. 3 ಜನಗೆ ರಿಜಿಸ್ಟರ್ ಆಗಿದೆ, ರಿಜಿಸ್ಟರ್ ಕಾಪಿ ಆಗಿದೆ, ಬೇಲೂರಲ್ಲಿ ರಿಜಿಸ್ಟರ್ ಮಾಡಿ ಬಂದು ಇಲ್ಲಿ ಖಾತೆ ಮಾಡ್ಯಾರೆ. ಆದ್ರೆ ಅಲ್ಲಿ BPL ಕೂಡ ಈ ಸತ್ತು ಕೇಳಿದಾಗ ನಮ್ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತೇನೆ ಸರ್, ಪಂಚಾಯತಿ ಬೇಜವಾಬ್ದಾರಿ ಎಷ್ಟು ಅಂದ್ರೆ ಒಂದು ರೆಸಲ್ಯೂಷನ್ ಸೇರಿಸ್ಬೋದು.
ಈಗ ನಿಮ್ಗೆ ತಡೆ ಹಿಡಿಯೋದು ಯಾರು ಸರ್? ಒಂದ್ ಮಟ್ಟ ಸರ್ಕಾರ ಅಂದ್ರೆ ನಾವು ನೀವು ಹೋಗಿ ಈಗ ಆಯ್ತಪ್ಪ, ಅದು ಭಾವನೆ ಯಾಕೆ ಇಲ್ಲ. ನೀವು ಏನಪ್ಪ ಪ್ರಿಯ ಆ ಕೆಲಸ ಇದಾಗಬೇಕು. 34 ಗುಂಟೆ ಬೌಂಡ್ರಿ ಮಾಡು, 22 33.
ಅವರಿಗೆ ವಿದ್ಯೆ ಇದೆ, ಬುದ್ಧಿ ಇದೆ, ಅವರ ಅಧಿಕಾರವಿದೆ, ಅವರು ಮಾತಾಡಕ್ಕೆ ಬರುತ್ತೆ ಸರ್. ನಮ್ಮಂತ ಲೇಡೀಸ್ ಅವರು ಮಾತಾಡಕ್ಕೆ ಬರೋಲ್ಲ ಸರ್. ಕಳೆದ 13 ವರ್ಷದಿಂದ 165 ಸರ್ವೆ ನಂಬರಲ್ಲಿ ನಮ್ಮ ಮನೆಗೆ ದಾಖಲಾತಿಗಳು ಹೊರಟು ಕಳಿಸ್ತಾ ಇದ್ವಿ ಸರ್. ಈವರೆಗೆ ಅದಕ್ಕೆ ಯಾವುದೇ ದಾಖಲಾತಿ ಯಾವ ಇವರು ಮಾಡ್ಕೊಳ್ಳಿ ಸರ್. PDO ಮತ್ತೆ ತಹಸೀಲ್ದಾರ್ ಪ್ರತಿ ಒಂದು ಇದಕ್ಕೂ ಹೋಗಿ ನಾವು ಅಂದ್ರೆ ಮಕ್ಕಳು ಮದುವೆ ಮಾಡಬೇಕು, ಲೋನ್ ತಗೊಳ್ಬೇಕು ಅಥವಾ ಮಾರಾಟ ಮಾಡಬೇಕು ಅಂದ್ರೆ ನಾವು ಏನ್ ಮಾಡ್ಬೇಕು ಸರ್? ಇದಕ್ಕೆ ಯಾವ್ದಾದ್ರು ಪರಿಹಾರ ನೀವು ಹೇಳಿ ಸರ್ ಪ್ಲೀಸ್.
ತಂದಿರಾ, ಎಸಿ ಅವರು ಗಮನಕ್ಕೆ ತಂದಿರಾ? ಇಲ್ಲಿವರೆಗೆ ಅದು ಯಾವುದೇ ಕಾರ್ಯ ಆಗಿಲ್ಲ. ಇದೇ ರೀತಿ ಹಿಂದೆ ಯಾವ ರೀತಿ 11ನೇ ಇಸ್ವಿಯಿಂದ ಯಾವ ರೀತಿ ಆಗ್ತಾ ಇದೆ, ಅದೇ ರೀತಿ AC office ಇಂದ DC office, ಅಲ್ಲ AC office taluk office, taluk office ಇಂದ AC office, file ಇದೇ ರೀತಿ ಮೂವ್ ಆಗ್ತದೆ. ಇವತ್ತಿನ ನಾನು ಮಧ್ಯಾಹ್ನ 2 ಗಂಟೆಗೆ AC office phone ಮಾಡಿ ಕೇಳಿದೆ, ಆ ಫೈಲ್ ಏನಾಯ್ತು ಅಂತ ಕೇಳಿದ್ರೆ ಆಸಿಫ್ ಅವರು ಕೇಸ್ ವರ್ಕರ್ ಅವ್ರ ಹತ್ರ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಅದನ್ನ ತಾಲೂಕು ಆಫೀಸ್ಗೆ ವಾಪಸ್ ತಹಸೀಲ್ದಾರಿಗೆ ಬಂದು ಕಳಿಸಿದ್ವಿ, ಅದ್ರ ರಿಪೋರ್ಟ್ ಏನು ಬಂದಿಲ್ಲ, ಮತ್ತೆ ರೀಸರ್ವೆ ಕಳಿಸಿದ್ರೆ ಅಂತ ಹೇಳಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ 1911ನೇ ಇಸ್ವಿಯಿಂದ ಸರ್ವೆ ಮಾಡಿದ್ದೇ ಆಗಿದೆ. ಇಲ್ಲಿವರೆಗೆ ಸರ್ವೆ ಆಗಿದೆ, ಹೆಚ್ಚು ಕಮ್ಮಿ 15-20 ಆಗಿದೆ. ನಾವು ನಿಮ್ಮಲ್ಲಿ ಬಂದು ಬಂದು ಸಾಕಾಗಿದೆ. ನಮ್ ಗ್ರೂಪ್ ದೊಡ್ಡ ಮಾಡ್ತಾರೆ ಸರ್.
ಬದಿಗೊತ್ತಿ ಕೆಲಸ ಆಗ್ಬೇಕಾ ಬೇಡ? ಅದು ಅದರಿಂದ ನ್ಯೂನತೆಗಳನ್ನ ತೋರಿಸ್ತಾ, ನ್ಯೂನತೆಗಳನ್ನ ತೋರಿಸ್ಬೇಕು, ಇಲ್ಲ ಪರಿಹರಿಸ್ಬೇಕು.
ಅದು
ಒಂದು ದಿನ ನಾನೇ ಕರ್ತಿದ್ದೆ, ಇಲ್ಲಿರೋ ಎರಡು ಸಲ ಬಂದಿದೆಯಾ ಗೊತ್ತಿದೆ ನಿಮಗೆ.
ಖಂಡಿತ ಮಾಡ್ತೀರಾ ಸರ್. ನೀವು ಪ್ರತಿಯೊಂದಕ್ಕೂ ಕೆಲಸ ಮಾಡಿದ್ರೆ ಅದನ್ನ ಅಪ್ರಿಷಿಯೇಟ್ ಮಾಡ್ತೀವಿ, ಎಲ್ಲ ಕೆಲಸ ಮಾಡ್ತೀವಿ,
ಮತ್ತೆ ಮಾಡ್ತೀನಿ. ಅದಕ್ಕೆ ಅಂದ್ರೆ ಒಂದು ಗೊತ್ತಿರಲಿ, ಅದು ಕಾನೂನು ತೊಡಗಿದೆ, ಅದನ್ನ ನಿಮ್ಗೆ ಅನ್ಯಾಯ ಆಗ್ಬಾರ್ದು ಅಂದ್ಬಿಟ್ಟು ಏಸಿ ಕೇಳ್ಬಿಟ್ಟು ನಾನೇ ಪೆಂಡಿಂಗ್ ಇಟ್ಟಿದ್ದೀನಿ. ನಿಮ್ಗೆ ಅನ್ಯಾಯ ಮಾಡ್ಬೇಕಾ?
ಮಾಡ್ತೀವಿ. ಇಲ್ಲ.
ಅನ್ಯಾಯ ಮಾಡ್ಬೇಕಂದ್ರೆ ಇವತ್ತು ಇಶ್ಯೂ ಮಾಡಿಸ್ತೇನೆ, ಗೊತ್ತಾಯ್ತಲ್ಲ?
ಬೇಡ ಬೇಡ ಸರ್, ನಮಗೆ ಅದೆಲ್ಲ ಅನುಕೂಲ ಆಗಿದೆ ಸರ್, ಅನುಕೂಲ ಆಗಿದೆ ಸರ್.
ಏ ಅಲ್ಲಪ್ಪ, ಬಿಡು, ಅದೇ ಮ್ಯಾಟರ್ ತಾನೆ, ಬಿಡು, ನನಗೆ ಕಾಲಾವಕಾಶ ಬೇಕು, ಬಿಡು ಬಿಡು, ಬೇರೆ ಕೊಡಿ.
ಹೌದು ಸರ್, ಮಾಡಿ ದಯವಿಟ್ಟು ಮಾಡಿ ಸರ್.
ಅಂದ್ರೆ ಲಿಂಗಾಪುರ ಸರ್ವೆ ನಂಬರ್ 106, 7, 8, 9, 10, 11, 12 ಕಡೆಗದ್ದೆ ಸರ್ವೆ ನಂಬರ್ ಇದೆ. ಇವರು ಹಕ್ಕುಪತ್ರ ಕೊಡ್ತಾ ಇದ್ದಾರೆ. ಕಡೆಗದ್ದೆ ಸರ್ವೆ ನಂಬರ್ ಹಾಕ್ಬಿಟ್ಟು ಹಕ್ಕುಪತ್ರ ಕೊಡ್ತಾ ಇದ್ದಾರೆ ಸರ್. ಈ ಸೊತ್ತು ಯಾರು ಮಾಡ್ಕೊಡ್ತಾರೆ ಸರ್? ಪಂಚಾಯತಿಗೆ ಈ ಸೊತ್ತು ಯಾರು ಮಾಡೋದು? ಲಿಂಗಾಪುರ ಇರೋದು ಅರಳಿ ಪಂಚಾಯತ್ ವ್ಯಾಪ್ತಿ ಸೇರಿದೆ. ಈ ಸೊತ್ತು ಮಾಡೋರು ಯಾರು? ಇವ್ರು ಯಾಕೆ ಜನಗಳ ದಾರಿ ತಪ್ಪಿಸ್ತಾ ಇದ್ದಾರೆ? ಅಧ್ಯಕ್ಷರಿಗೆ ಹೇಳಿ.
ಅಧ್ಯಕ್ಷರಿಗೆ ಕಳೆಗದ್ದೆದ ಎಷ್ಟು ಅರ್ಜಿ ಇದೆ, 22 ಅರ್ಜಿ ಇದೆ. ಅದನ್ನ ಪುಲ್ಲಪ್ ಮಾಡದೆ ಫೈಲು ಪೆಂಡಿಂಗ್ ಇಟ್ಟಿರೋದು ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ
ಸರ್, ಯಾಕೆ ಜನಗಳಿಗೆ ಹಕ್ಕುಪತ್ರ ಮಾಡ್ಕೊಡ್ತೀವಿ ಸರ್? ನೀವು ಅದನ್ನ ಕಡತ ನೀವು ಏನ್ ಮಾಡ್ಬೇಕು ಅಂತೀರಾ? ಈಗ ಕಡೆಗದ್ದೆ ಸರ್, ಕಡೆಗದ್ದೆ ಗ್ರಾಮ 2 ಅಂತ ಮಾಡ್ಬಿಟ್ಟು.
ಸರ್. ಇಷ್ಟೇ ನಿಮ್ ಕ್ವಶನ್ ನನಗೆ ಅರ್ಥ ಆಗಿದೆ ಸರ್, ನಿಮ್ ಕ್ವಶನ್ ನನಗೆ ಅರ್ಥ ಆಗಿದೆ. ನಾವು ಹಕ್ಕುಪತ್ರ ಕೊಡೋಕೆ ನಮ್ಮ ರೆವಿನ್ಯೂ ಇಲಾಖೆಯಿಂದ ಯಾವುದೇ ನ್ಯೂನ್ಯತೆ ಇಲ್ಲ. ಆದ್ರೆ ನಮಗೆ ಪಂಚಾಯತಿ ದೃಢೀಕರಣ ಬೇಕಷ್ಟೇ. ಅದು ನೀವು ಅರಣ್ಯದಾದ್ರೂ ಕೊಡ್ಸಿದ್ರು ನಾವು ಕೊಡ್ತೀವಿ, ಲಕ್ಕುಂದಾದ್ರೂ ಕೊಡ್ಸಿದ್ರು ಕೊಡ್ತೀವಿ.
ಕಾರ್ಯಕ್ರಮ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ಅವರಿಗೆ ಒಂದು ಅವಕಾಶ ಕೊಡಿ, ಎಲ್ಲರೂ ಅವಕಾಶ ಕೊಟ್ಟು. 200 ಮೀಟರ್ ದೂರ ಇದ್ದರೆ ಹಕ್ಕುಪತ್ರ ಆಗಿಲ್ಲ, ನಿಮ್ದು ಕೆರೆ ಬರುತ್ತೆ ಅಂತಾರೆ. ಇದು ಸರ್ವೆ ಮಾಡಿ ಯಾರು ಕನ್ಫರ್ಮ್ ಆಗಿದೆ, ಯಾರು.
ಅಯ್ಯೂಬ್ ಖಾನ್
ಬೇಲೂರು ಅರೇಹಳ್ಳಿ ಪಟ್ಟಣದ ವಿನಾಯಕ ಭವನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪರವರ ಅಧ್ಯಕ್ಷತೆಯಲ್ಲಿ ಗ್ರಾಮಸಭೆಯನ್ನು ಏರ್ಪಡಿಸಲಾಗಿತ್ತು. ಗ್ರಾಮಸಭೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ದೊರಕುವಂತಹ ವಿವಿಧ ಸೌಲಭ್ಯಗಳ ಬಗ್ಗೆ, ಕಟ್ಟಡ, ನೀರಿನ ಹಾಗೂ ಇತರೆ ತೆರಿಗೆಗಳನ್ನು ಕಾಲಕಾಲಕ್ಕೆ ಪಾವತಿಸುವ ಬಗ್ಗೆ, ಜಲಜೀವನ್ ಮಿಷನ್ ಯೋಜನೆ, ಘನತ್ಯಾಜ್ಯ ವಿಲೇವಾರಿ ಕುರಿತಂತೆ ಇನ್ನಿತರ ಮಾಹಿತಿಗಳನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಂದ್ರಯ್ಯ ಅವರು ವಿವರಿಸಿದರು.
ಸಭೆಯನ್ನು ಉದ್ಘಾಟಿಸಿ ಶಾಸಕರಾದ ಎಚ್.ಕೆ ಸುರೇಶ್ ಮಾತನಾಡಿ, ಪ್ರಸಕ್ತ ವರ್ಷದಲ್ಲಿ ತೀವ್ರ ಬರಗಾಲ ಇರುವುದರಿಂದ ಕ್ಷೇತ್ರದ ಯಾವುದೇ ಹಳ್ಳಿಗಳಲ್ಲಿ ಜನರ ಕುಡಿಯುವ ನೀರಿನ ಸಮಸ್ಯೆ ಎದುರಾಗದ ರೀತಿಯಲ್ಲಿ ಈಗಾಗಲೇ ತಾಲೂಕು ಮಟ್ಟದಲ್ಲಿ ಚರ್ಚಿಸಿ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಆರೋಗ್ಯದ
ಹಂತ ಹಂತವಾಗಿ ಬೇಲೂರು ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸುವುದೇ ನಮ್ಮ ಗುರಿ ಎಂದು ಅರೇಹಳ್ಳಿಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಶಾಸಕ ಎಚ್.ಕೆ ಸುರೇಶ್ ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್.ಕೆ ಸುರೇಶ್, ಈ ಹಿಂದೆ ಭರವಸೆ ನೀಡಿದಂತೆ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಇರುವ ಹಾಗೆ ಹಿರಿಗರ್ಜೆ ರಸ್ತೆಯಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ವೃತ್ತ ನಿರ್ಮಾಣದ ಕಾಮಗಾರಿಗೆ ಈಗಾಗಲೇ ಅನುಮೋದನೆ ದೊರೆತಿದ್ದು, ಕೆಲವು ದಿನಗಳಲ್ಲಿಯೇ ಕೆಲಸ ಪ್ರಾರಂಭಿಸಲಾಗುವುದು. ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನಕ್ಕಾಗಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು, ಹಂತ ಹಂತವಾಗಿ ಕ್ಷೇತ್ರವನ್ನ ಭ್ರಷ್ಟಾಚಾರ ರಹಿತವಾಗಿ ಅಭಿವೃದ್ಧಿಪಡಿಸುವುದು ಮೂಲ ಗುರಿಯಾಗಿದೆ ಎಂದರು.
ಶಿವಕುಮಾರ ಸ್ವಾಮೀಜಿಯವರ ವೃತ್ತವನ್ನ ಮಾಡಬೇಕು ಅಂತಕ್ಕಂಥದಕ್ಕೆ ಎಲ್ಲ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಏನಿದೆ, ಶಿವಕುಮಾರ ಸ್ವಾಮೀಜಿಯವರ ವೃತ್ತವನ್ನ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅದಕ್ಕೂ ಸಹ ಈಗಾಗಲೇ ಅನುದಾನವನ್ನ ನಾವು ಇಟ್ಟಿದ್ದೀವಿ. ಕೂಡಲೇ ಕೆಲವೇ ದಿವಸಗಳಲ್ಲಿ ಅದು ವರ್ಕೌಟ್ ಆಗ್ತಾ ಇದೆ. ಅದಾದ ತಕ್ಷಣ ತಮ್ಮೆಲ್ಲರ ನೇತೃತ್ವದಲ್ಲಿ ಆ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಸಹ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ, ಈಗಾಗಲೇ ನಮಗೂ ಇದೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನೂರಾರು ಕೋಟಿಗಳನ್ನ ಈ ಭಾಗಕ್ಕೆ ಸಲ್ಲಿಸಿದ್ವಿ. ಆದ್ರೆ ಸರ್ಕಾರ ಸಲ್ಲಿಸಿರ್ತಕ್ಕಂಥದ್ದು ಹೇಳಿದ್ರೆ ಅದು ಪ್ರಯೋಜನ ಇಲ್ಲ, ತಂದು ಮಾಡ್ತಕ್ಕಂಥದ್ದನ್ನು ಮಾತ್ರ ಹೇಳಬೇಕು. ಹಾಗಾಗಿ ಹಂತ ಹಂತವಾಗಿ ಈ ಕ್ಷೇತ್ರವನ್ನ ಅಭಿವೃದ್ಧಿ, ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತ ಕೊಡ್ತಕ್ಕಂಥದ್ದು ನಮ್ಮ ಉದ್ದೇಶ ಅಂತಕ್ಕಂಥದ್ದನ್ನ ಈ ಸಂದರ್ಭದಿಂದ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ವಿಘ್ನೇಶ್, ಸದಸ್ಯರುಗಳು, ಸಿಬ್ಬಂದಿ ವರ್ಗದವರು, ಕಂದಾಯ ಇಲಾಖೆ ಅಧಿಕಾರಿಗಳು, ವೈದ್ಯಾಧಿಕಾರಿ ಮಮತಾ, ಅರೇಹಳ್ಳಿ ಪೊಲೀಸ್ ಠಾಣಾಧಿಕಾರಿ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮದ ಮುಖಂಡರುಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಹಾಗೂ ಇತರರು ಹಾಜರಿದ್ದರು.